ನಾನು ಮಾತಾಡ್ತಿರೋದು ಎಷ್ಟು ಕ್ಲಿಯರ್ ಆಗಾಯ್ತು. ನಾನು ಇನ್ನೊಂದು ಮೈಕ್ ತಗೋಬೇಕು. ಈ ಮೈಕ್ ಅಂತೂ ಏನೋ ಚೀಪ್ ಅಂದ್ಬಿಟ್ಟು ತಗೋಬಿಟ್ಟೆ. ಚೀಪ್ ಅಂದ್ರೆ ಏನು ಕಡಿಮೆ ಇಲ್ಲ, ಎಂಟ್ನೂರು ರೂಪಾಯಿ. ಎಂಟ್ನೂರು ರೂಪಾಯಿ ಅಂದ್ಬಿಟ್ಟು ತಗೊಂಡೆ. ಆದ್ರೂ ಪರವಾಗಿಲ್ಲ, ಏನೋ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಒಂದು ಮಾತಿದೆಯಲ್ಲ, ಕುಂಡ್ಗಣ್ಗಿಂತ ಮೆಟ್ಗಣ್ ಮೇಲೂ ಅಂದಂಗೆ. ಅಂದ್ರೆ ಏನು ಇಲ್ಲದೆ ಇರೋದಕ್ಕಿಂತ ಏನೋ ಒಂದು ಮಾಡೋದಿಲ್ಲ ಖುಷಿ ಇದೆಯಲ್ಲ. Last time hi guys, ನಾನು ನಿಮ್ಮ Hemanth Nayak. Welcome back to my YouTube channel Chowkaasi Pravaasi. ನಾನು ಇವತ್ತು ಹೋಗ್ತಾ ಇರೋದು ತಿರುಮಲಗೆ. ಆಸ್ ಯೂಶುವಲ್ ನೀವು ನೋಡಿರ್ತೀರ ತಮ್ಮನೇಲಿ, ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ತಿರುಮಲಗೆ ಹೋಗ್ತಾ ಇದ್ದೀನಿ. ಆ ತಿರುಮಲಗೆ ಹೋಗ್ತಾ ಇರೋದು ನನಗೆ ಎಲ್ಲಿ ಯಾವುದೇ ಪ್ಲೇಸ್ಗೆ ಹೋದ್ರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಬಟ್ ತಿರುಮಲ ನಂಗೆ ಸೋ ಸ್ಪೆಷಲ್, ಯಾಕಂದ್ರೆ ಇದು ನಮ್ಮ ಮನೆ ದೇವರು ಕೂಡ. ಆ, ಮನೆ ದೇವರಾಗಿರೋದು ಕೂಡ ನಾನು ಇದು ಹೋಗ್ತಾ ಇದ್ದೀನಿ. ತುಂಬಾ ವರ್ಷ ಆಗಿತ್ತು ನಾನು ತಿರುಮಲ ಹೋಗಿ, ಆಲ್ಮೋಸ್ಟ್ ಸೆವೆನ್ ಇಯರ್ಸ್ ಆಗಿತ್ತು. ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಹೋಗಿದ್ದು. ನಾನು ಇವಾಗ ಹೋಗ್ತಾ ಇದ್ದೀನಿ. ಒಂಬತ್ತು ಗಂಟೆ ಬಸ್ ಇದೆ ಇವಾಗ ಮೆಜೆಸ್ಟಿಕ್ ಇಂದ, ಅಲ್ಲಿಂದ ಹೊರಡ್ಬೇಕು. ಆಲ್ರೆಡಿ ಏಯ್ಟ್ ಓ ಕ್ಲಾಕ್ ಆಗಿದೆ. ಇವತ್ತು ಗುರುವಾರ ಆಗಿದ್ರಿಂದ ನಾನು ಸ್ವಲ್ಪ ಪೂಜೆ ಮಾಡಿ, ರಾಯರಿಗೆ ಪೂಜೆ ಮಾಡ್ಬಿಟ್ಟು ಹೊರಟೆ. ಇಷ್ಟೊತ್ತಾಯ್ತು ನಾನು ಪೂಜೆ ಮಾಡೋದೇ ಏಳು ಗಂಟೆ ಆಯ್ತು. ಇವಾಗ ಏಳು ಗಂಟೆ ಪೂಜೆ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಆ ಸಿಗೋಣ ತಿರುಮಲದಲ್ಲಿ. ಇವಾಗ ಹೋಗ್ತಾ ನಾನು ಹೇಳ್ತೀನಿ ಯಾವ ಯಾವ ಪ್ಲೇಸಸ್ ಎಲ್ಲ ಹೋಗ್ತೀನಿ. ಆಮ್, ಈಗ ನನ್ನ ಬಸ್ ಕ್ಯಾಚ್ ಮಾಡೋದಾಗಿರ್ಲಿ ಏನಾಗಿರ್ಲಿ, ಒಂಥರ ಟ್ರಾವೆಲ್ ವ್ಲಾಗ್ ಹೆಂಗಾಗುತ್ತೆ ಹಂಗ್ ನಾನು ಮಾಡ್ಕೊಂಡು ಹೋಗ್ತೀನಿ. Thank you. ಹೋಗೋಕ್ಕಿಂತ ಮುಂಚೆ ರಾಯರ್ದು ದರ್ಶನ ಮಾಡ್ಕೊಂಡು ಹೋಗೋಣ, ರಾಯದ ಆಶೀರ್ವಾದ ತಗೊಂಡು ಹೋಗೋಣ ಬನ್ನಿ. ಜೈ ರಾಘವೇಂದ್ರ. ಹೊರಡೋಣ ತಿರುಮಲಗೆ. ಪೂಜೆ ಆಗಿದೆ, ಹೊರಡ್ತಾ ಇದ್ದೀನಿ. ಬಾಯ್ ರಾಘವೇಂದ್ರ. ಇಲ್ಲಂತೂ ಎಲ್ಲಾ ಕಡೆ ಬಸ್ಗಳು. ನಮ್ಗಿರೋ ಬಸ್ ಅಲ್ಲ ಐತೆ ಮುಂದೆ ಯೋಲೋ. ನನ್ ನಿಜವಾಗ್ಲೂ ಇಲ್ಲೊಂದ್ ಕಡೆ ಬಂದಾಗ ವಿಡಿಯೋ ಮಾಡ್ಬೇಕು ಅಂದ್ರೆ ಹೆವಿ ಭಯ ಆಗುತ್ತೆ. ಗೊತ್ತಿಲ್ಲ ಯಾವನಾದ್ರು ಎತ್ಕಿತ್ಕೊಂಡು ಹೊರಟು. ನಾನು ಒಬ್ನೇ ಇರೋದು, ಎಲ್ಲ ಬ್ಯಾಗು ಹಾಕೊಂಡು ಸುತ್ತಾ ಇದ್ದೀನಿ. ನನ್ ಬಸ್ ಇಲ್ಲೇ ಇದೆ, ಯೋಲೋ ಇದೇ ಬಸ್. ಒಂದ್ ನಿಮಿಷ, ಒಂಬತ್ತು ನನ್ನ ಹಿಂದೆ ಇದ್ದಿಲ್ಲ ಗ್ರೀನ್ ಕಲರ್ದು, ಅದೇನೆ ಒಂಬತ್ತು ಗಂಟೆ ಹೊರಡುತ್ತೆ ಇಲ್ಲಿಂದ. ನಾನಿರೋದು ಇವಾಗ ಮೆಜೆಸ್ಟಿಕ್. ಸ್ವಲ್ಪ ಗಬ್ನ ಆರ್ತಾ ಐತೆ. ಬನ್ನಿ ಒಳಗಡೆ ಹೋಗೋದ. ಬಸ್ ಒಳಗಡೆ ಹೆಂಗಿದೆ, ಆ ಏನ್ ಚೆನ್ನಾಗಿದೆ ಚೆನ್ನಾಗಿಲ್ಲ ನೋಡೋಣ. YOLO K zero one A Q six eight four one.
ಇದೆಯಲ್ಲ green colour, YOLO YOLO Y O L O YOLO bus. YOLO means you only live once. ಒಂದ್ಸತಿ ಬದುಕ್ತೀರಾ, ಏನ್ ಬೇಕು ಎಲ್ಲ ಹೋಗಿ ನೋಡ್ಕೊಂಡ್ ಬನ್ನಿ ಅನ್ನೋ ತರ. ನನ್ಗೆ ಅನ್ಸುತ್ತೆ ಇದು ಎಲೆಕ್ಟ್ರಿಕ್ ಬಸ್ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಇಲ್ಲ, ಯೆಲ್ಲೋ ಕಲರ್ ಬೋರ್ಡ್ ಇದೆ, ಎಲೆಕ್ಟ್ರಿಕ್ ಅಲ್ಲ ಮೇ ಬಿ. ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಹಾಕಿ. ಹೋಗೋಣ ಬನ್ನಿ ಬಸ್ ಒಳಗಡೆ. ಏನ್ ಚಂದ ಇದೆ, ಏನ್ ಚಂದ ಇಲ್ಲ. K zero one A Q six eight four seven. ನಾನ್ ಹತ್ತಿದ್ದು ಸಿಕ್ಸ್ ಏಟ್ ಫೋರ್ ಒನ್, ಅದು ಬಂದು ತಂಜಾವೂರು. ನಾನು ತಂಜಾವೂರು ಬಸ್ ಹತ್ಬಿಟ್ಟಿದ್ದೀನಿ, ತಂಜಾವೂರ್ಗೆ ಹೊರಟೋಗ್ತಾ ಇದೆ, ಟಿಕೆಟ್ ಇದ್ದೇನೆ. ಇದೇ ಬಸ್ಸು. ಹೋಗೋಣ. ನನ್ನ ಲಾಸ್ಟ್ ಸೀಟ್.
ದರ್ಶನ ನೋಡ್ಕೊಂಡು ನಾಳೆ.
ಪರವಾಗಿಲ್ಲ, ನಾನು ಕೊಟ್ಟಿದ್ದು ಸಿಕ್ಸ್ ಫಿಫ್ಟಿ, ಚೆನ್ನಾಗಿದೆ. ಹ್ಮ್ this is my. Ayyappa, ನೀಟಾಗಿದೆ. ದಬಾಕೋತಾ ಇದ್ನಲ್ಲ ಗುರು. ಇದು ಬಂದು ಸ್ಲೀಪರ್ ಕೋಚು, ಮಲ್ಕೊಂಡು ಆರಾಮಾಗಿ ಹೋಗ್ಬೋದು. ಒಂದೊಂದ್ ಕಡೆ ಒಂದೊಂದು ರೇಟ್ ಇದೆ ಇಲ್ಲಿ. ಕೆಳಗಡೆ ಈ ಕಡೆ ಸಿಂಗಲ್ ತಗೋತೀನಿ ಅಂದ್ರೆ ಆಲ್ಮೋಸ್ಟ್ ತೌಸಂಡ್ ಅಂತ ಇತ್ತು. ನಾನು ಇಲ್ಲಿ ಇದು ಸಿಕ್ಸ್ ಫಿಫ್ಟಿ ಇತ್ತು ಲಾಸ್ಟ್ ಅಲ್ಲಿ, ಅದಕ್ಕೆ ಇದು ತಗೊಂಡೆ. ಇಲ್ಲಿ ಕೆಳಗಡೆ ನೋಡ್ಬೋದು ನೀವು ಸೆಮಿ ಸ್ಲೀಪರ್ ನೋಡಿ. ಈ ಕಡೆ ಇದಂತೂ ಇನ್ನೂ ಕಾಸ್ಟ್ಲಿ, ತೌಸಂಡ್ ರುಪೀಸ್ ಇತ್ತು. ಕೆಳಗಡೆ ಡೌನಲ್ಲಿರೋ ಸ್ಲೀಪರ್ ಬಂದು ತೌಸಂಡ್. ಆಚೆಯಿಂದ ನೋಡೋಕ್ಕೆ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಎಲ್ಲ ಚೆನ್ನಾಗಿದೆ. ಹೆಂಗ್ ಕರ್ಕೊಂಡು ಹೋಗ್ತಾರೋ ಅದನ್ನ ನೋಡ್ಬೇಕು. ನಾನು ಲಾಸ್ಟ್ ಟೈಮ್ ಮಂತ್ರಾಲಯ ಹೋಗಿದ್ದಂತೂ ವರ್ಸ್ಟ್, ಆ ಬಸ್ ಚೆನ್ನಾಗಿರ್ಲಿಲ್ಲ, ಯಾವುದು ಚಾರ್ಜಿಂಗ್ ಪಾಯಿಂಟ್ ವರ್ಕ್ ಆಗ್ತಾ ಇರ್ಲಿಲ್ಲ. ಹ್ಮ್ ಇದು ಚೆನ್ನಾಗಿದೆ ನೆಲತನ. ಇದು ಸಿಂಗಲ್. ನಾನು ಹಿಂಗೆಲ್ಲ ಅನ್ಕೊಂಡಿಲ್ಲ, ಬಸ್ಸಲ್ಲೆಲ್ಲ ನಿಂತ್ಕೊಂಡು ವಿಡಿಯೋ ಮಾಡ್ತೀನಿ. ಸದ್ಯ ಇಲ್ಲಿ ಯಾರು ಇಲ್ಲ, ಮಲಗಿದ್ರಂತೂ ಕಪ್ ಕಪಾಲ್ ಕುಡಿಯೋರು, ಏ ಇವಾಗ ಗೂಬೆ ನನ್ನ ಮಗನಿಗೆ ಏನು ವಿಡಿಯೋ ಮಾಡ್ತಿದ್ಯಾ ಅಂತ. ಇವಾಗ ಬೋರ್ಡ್ ಆಗಿ ಹ್ಮ್, ಬೆಳಗ್ಗೆ ಐದು ಗಂಟೆಗೆ, ಎಷ್ಟು ಗಂಟೆಗೆ ಹೇಳಿ? ಐದು ಐದು ಗಂಟೆಗೆ ತಿರುಮಲಾಗ ಹೋಗಿ ತಿರುಮಲದಲ್ಲಿ ಸಿಗೋಣ. ಅಲ್ಲಿವರೆಗೂ bye.
One day later.
Hi guys, welcome back. ಇವಾಗ ಸಮಯ ನಾಲ್ಕು ಇಪ್ಪತ್ತು. ಬಿಗ್ ಬಾಸ್ ಸಮಯ ನಾಲ್ಕು ಇಪ್ಪತ್ತು. ನಾವು ಆ ಬೆಂಗಳೂರಲ್ಲಿ ಹತ್ತಿದಾಗ ರಾತ್ರಿ ಒಂಬತ್ತು ಗಂಟೆ ಕರೆಕ್ಟ್ ಆಗಿ ಒಂಬತ್ತು ಗಂಟೆ ಬಿಟ್ಟಿದ್ದು. ನೀವು ಯಾವ್ದೋ ರೋಡ್ ಹತ್ರ ಬಂದು ನಿಲ್ಲಿಸ್ಬಿಟ್ರ, ಬೈಪಾಸ್ ಅಂತ ಇದು. ಇಲ್ಲಿಂದ ನಾನು ಹೋಗ್ಬೇಕಾಗಿರೋ ಜಾಗ ಪಾಪನಾಶಂ ಸಮಥಿಂಗ್ ಏನೋ ಇದೆ, ಒಂದು ವಾಟರ್ ಫಾಲ್ಸ್. ಅಲ್ಲಿ ಸ್ನಾನ ಮಾಡ್ಕೊಂಡು ಅಲ್ಲಿಂದ ಮೆಟ್ಲು ಹತ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೇಕು. ನನ್ಗೆ ಗೊತ್ತಿಲ್ಲ ಇಲ್ಲಿ ಯಾವ ಕಡೆ ಹೋಗ್ಬೇಕು. ಸುಮಾರು ಆಟೋಗಳು ಅಪ್ರೋಚ್ ಮಾಡಿದ್ರು, ಆಟೋದಲ್ಲಿ ಹೋಗ್ತೀರಾ ಸರ್ ಅಂತ. ನಾನು ಯಾವ್ದು ಬೇಡ ಅನ್ಕೊಂಡೆ, ಯಾಕಂದ್ರೆ ಟೈಮ್ ಆಯ್ತು, ಇನ್ನುವೆ ಅರ್ಜೆಂಟ್ ಇಲ್ಲ, ನಡ್ಕೊಂಡೆ ಹೋಗೋಣ, ನೋಡ್ಕೊಂಡು ಪ್ಲೇಸಸ್ ಎಲ್ಲ ಗೊತ್ತಾಗುತ್ತೆ, ಯಾವ ಪ್ಲೇಸು ಏನು ಏನು ಗೊತ್ತಿಲ್ಲ. ಸೊ ಮ್ಯಾಪ್ ಹಾಕೊಂಡು ನೋಡ್ಕೊಂಡು ಹೋಗೋದು. ಫೈನಲಿ ಇನ್ ತಿರುಪತಿ. ಈ ತಿರುಪತಿ ಇಲ್ಲಿಂದ ನಾವು ತಿರುಮಲ ಹೋಗ್ಬೇಕು. ಸಿಗೋಣ ಇವಾಗ, ನೋಡೋಣ. ನಾನು ಮ್ಯಾಪ್ ಹಾಕೊಂಡು ಹೋಗ್ಬೇಕು, ಯಾವ ಕಡೆ ಅಂತ ಗೊತ್ತಿಲ್ಲ, ಹಾಕೊಂಡು ಹೋಗ್ತೀನಿ ನೋಡಿ. ನಾನು ಒಂದ್ ಕಿಲೋಮೀಟರ್ ಅಂತ ಅನ್ಕೊಂಡೆ, ಮ್ಯಾಪ್ ಅಲ್ಲಿ ನೋಡ್ದೆ ಫೋರ್ ಕಿಲೋಮೀಟರ್ ಐತೆ. ನಡ್ಕೊಂಡು ಹೋದ್ರೆ ಮುಕ್ಕಾಲ್ ಗಂಟೆ ಬೇಕು. ಸುಮ್ನೆ ಎನರ್ಜಿ ಇಲ್ಲ, ಬೇಡ. ಇಲ್ಲೆಲ್ಲ ಶೇರ್ಡ್ ಆಟೋ ಸಿಗ್ತಾವಂತೆ. ಆ ಬಂಕಲ್ ಕೇಳ್ದೆ, ಶೇರ್ಡ್ ಆಟೋ ಸಿಗುತ್ತೆ, ಆಟೋದಲ್ಲಿ ಹೋಗಿ ಅಂತ ಹೇಳಿದ್ರು. ಆಟೋ ಹತ್ಕೊಂಡು ಇಲ್ಲಿಂದ ಕಪಿಲ ತೀರ್ಥಂ ಹೋಗ್ಬೇಕು. ಅಲ್ಲೋಗ್ ಅಲ್ಲೋಗ್ ಸಿಗ್ತೀನಿ. ಹಾಗಾಗಿ ನಾವು ನೋಡ್ಕೊಂಡು ನೋಡ್ಕೊಂಡು ಬಂದ್ವೇ ಬಿಟ್ವಿ. We are at Kapila Theertham. ಐದು ಗಂಟೆಗೆ ಓಪನ್. ನಾನು ಇವಾಗ ಇಲ್ಲಿ ನಾಲ್ಕು ಮುಕ್ಕಾಲಿಗೆ ಬಂದೆ, ಹತ್ತು ನಿಮಿಷ ತಗೊಂಡ್ರಷ್ಟೇ. ಆ ಬೈಪಾಸ್ ಇಂದ ಫಿಫ್ಟಿ ರುಪೀಸ್ ಇಸ್ಕೊಂಡ್ರು. ಫಿಫ್ಟಿ ರುಪೀಸ್ ಪರವಾಗಿಲ್ಲ, ಆಟೋ ಅಣ್ಣ ಕನ್ನಡದಲ್ಲೇ ಮಾತಾಡಿದ್ರು, ಖುಷಿ ಆಯ್ತು. ಆ ಇವಾಗ ಇಲ್ಲಿಂದ ಸ್ನಾನ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಇನ್ನೇನು ಹೊರಡೋದನ್ನೇ. ಅಲಿಪಿರಿ ಮೆಟ್ಲು ಹತ್ಕೊಂಡು ಅಲ್ಲಿಂದ ತಿರುಮಲ. ನಾನು ಇವಾಗಿರೋ ತಿರುಪತಿ, ತಿರುಪತಿಯಿಂದ ತಿರುಮಲ. ಹೆಂಗೆ ಇಲ್ಲಿ ಯಾ ಐದು ಗಂಟೆಗೆ ಓಪನ್, ಆದ್ರೆ ಇನ್ನೂನು ಒಳಗಡೆ ಬಿಡ್ತಾವ್ರ ಏನೋ ಗೊತ್ತಿಲ್ಲ. ನಿದ್ದೆ ಎಳೀತಾ ಐತೆ ಇವಾಗ, ಪರವಾಗಿಲ್ಲ. ನಮ್ಗೆ ಇನ್ನೂ ಪ್ರಾಬ್ಲಮ್ ಐತೆ ಮೈಕಲ್ಲಿ. ಒಂದೊಂದ್ಸತಿಗೆ ಚೆನ್ನಾಗಿ ಕೇಳಿಸುತ್ತೆ, ಒಂದೊಂದ್ಸತಿಗೆ ಆ ಆ ವಾಯ್ಸು ಮತ್ತೆ ಆ ವಿಡಿಯೋ ಎರಡು ಸಿಂಕ್ ಆಗಲ್ಲ. ಅದೇನ್ ದರಿದ್ರ ಆಗೈತು. ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಿದೆ, ರೀಸೆಟ್ ಮಾಡಿದೆ, ಫ್ಯಾಕ್ಟ್ರಿ ರೀಸೆಟ್ ಮಾಡಿದೆ, ಎಲ್ಲ ಮಾಡಿದೆ, ಆದ್ರೂ ಇನ್ನೂ ಅದೇ ಪ್ರಾಬ್ಲಮ್. ಏನು ಮಾಡೋಕ್ಕಾಗಲ್ಲ, ಪ್ರಾಬ್ಲಮ್ಗಳು ಇದ್ದೇ ಇರ್ತವೆ ಲೈಫಲ್ಲಿ. ಎಲ್ಲನೂ ಆಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗ್ಬೇಕು. ಟೆಂಪಲ್ ಓಪನ್ ಆಗೈತೆ ಅನ್ಸುತ್ತೆ, ಬನ್ನಿ ನೋಡಮ್ಮ. ಹ್ಮ್ ಇವಾಗ ಐದು ಗಂಟೆಗೆ ಓಪನ್ ಇಲ್ಲಿಂದ ಐದು ಗಂಟೆ. ಹ್ಮ್ ಹ್ಮ್ ಓಕೆ. ನಾ ನೀವೇನಾದ್ರೂ ಕಪಿಲ ತೀರ್ಥಕ್ಕೆ ಬಂದ್ರೆ ಇಲ್ಲಿ ಸ್ಲಿಪ್ಪರ್ ಬಿಡ್ಬೇಕು, ಇಲ್ಲೇ ಬಿಡ್ಬೇಕು, ಫ್ರೀ ಅಲ್ಲ? ಹಾಂ, ನೋಡ್ರಣ ನೋಡಿ ಯಾವ ಚಪ್ಪಲಿಗಳ ರಾಶಿನೇ ಐತೆ. ಹ್ಮ್ ಹ್ಮ್ ಒಂದ್ ಇಲ್ಲಿ ಇರ್ಲಿ ಕಣಪ್ಪ. ಒಂದ್ ಒಂದೊಂದು ಹೊಸ ಚಪ್ಪಲಿ ತಗೊಂಡಿದ್ದೆ, ತಿರುವಣ್ಣಾಮಲೈಗೆ ಹೋಗಿದ್ದೆ. ಆ ಕತೆ ಹೇಳ್ತೀನಿ. ಇಲ್ಲ ಐತೆ ಇಲ್ಲೇ ಚಪ್ಪಲಿ ಬಿಟ್ಬಿಟ್ಟು ಹೋಗ್ಬೇಕು. ಇಲ್ಲಿ ಬಿಟ್ಬಿಟ್ಟು ಫ್ರೀ, ಇದು ಫ್ರೀ ಆಫ್ ಕಾಸ್ಟ್. ನೀವು ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗಿ ಆ ಕಪಿಲ ತೀರ್ಥ ಮೇಲೆ ಸ್ನಾನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಇಲ್ಲಿಂದ ಆ, ಅಲಿಪಿರಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು ತಿರುಪತಿಗೆ, ಅಲ್ಲ ತಿರುಮಲಗೆ, ತಿರುಪತಿಯಿಂದ. ನಂದೊಂದು ಸ್ಟೋರಿ ಐತೆ. ತಿರುವಣ್ಣಾಮಲೆಗೆ ಹೋಗಿದ್ದೆ. ಅಲ್ಲಿ ಹೋಗಿದ್ದಾಗ ಹೊಸ ಸ್ಲಿಪ್ಪರ್ ತಗೊಂಡಿದ್ದೆ. ಆ ಸ್ಲಿಪ್ಪರ್ನ ಹಾಕೊಂಡು ಹೋಗಿದ್ದೆ. ಹಾಕೊಂಡು ಹೋಗಿ ತಿರ್ಗಾ ನೋಡ್ಕೊಂಡ್ ಬರ್ತೀನಿ ದರ್ಶನ ಮಾಡ್ಕೊಂಡು, ಸ್ಲಿಪ್ಪರೇ ಇಲ್ಲ. ಎಷ್ಟು ಎರಡು ಎರಡು ದಿನ, ಹಾ ಎರಡೇ ದಿನ ಎರಡೇ ದಿನ ಆಗಿದ್ದು ಚಪ್ಪಲಿ ಗೋವಿಂದ. ನಮ್ಮಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಚಪ್ಪಲಿ ಏನಾದ್ರೂ ನಾವು ಕಳ್ಕೊಂಡ್ರೆ, ಯಾವುದೇ ಟೆಂಪಲ್ ಅಲ್ಲಿ ಸ್ಲಿಪ್ಪರ್ ಕಳ್ಕೊಂಡ್ರೆ ಆ ನಾವು ಮಾಡಿದ ಪಾಪ ಕರ್ಮ ಎಲ್ಲ ಅಲ್ಲಿ ಕಳ್ಕೊಂತೀವಿ ಅಂತ. ನಾನ್ ಪ್ರತಿ ಸತಿನೂ ಕಳ್ಕೊಳ್ಳೋದಕ್ಕೆ ಬೇಜಾರು, ಈ ಸತಿ ಕಳ್ಕೊಂಡ್ರೆ ಪರವಾಗಿಲ್ಲ, ಯಾಕಂದ್ರೆ ಹಳೆ ಸ್ಲಿಪ್ಪರ್ ಎಲ್ಲ ಸವ್ದೋಗೈತೆ. ಆಲ್ಮೋಸ್ಟ್ ಆಯ್ತು, ಒಂದ್ ವರ್ಷ ಆಯ್ತು. ನಮ್ ಪರವಾಗಿಲ್ಲ. ನಾನು ಏನ್ ಮಾತಾಡ್ತಿದ್ದೀನಿ ನನಗೆ ಗೊತ್ತಿಲ್ಲ ನಂಗೆ, but you should watch. Watch ಮಾಡ್ತೀರಲ್ವಾ? Likes ಕೊಡಿ, ಶೇರ್ ಕೊಡಿ, ಕಮೆಂಟ್ ಕೊಡಿ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಾನು ಅಲ್ಲಿಂದ ಆ, ಬೆಂಗಳೂರಿಂದ ತಿರುಪತಿ ಬಂದು ಎಲ್ಲಾನು ತೋರಿಸ್ತಾ ಇದ್ದೀನಿ ನಿಮ್ಗೆ. ದಿನಣ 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 ದಿನಣ. ಚಳಿ ಚಳಿ ಆದ್ರೂ ಪರವಾಗಿಲ್ಲ, ಸ್ನಾನ ಮಾಡ್ಬೇಕು. ಏ ಒಳಗಡೆಯಿಂದ ಹೋಗ್ಬೇಕಲ್ಲೋ, ಏನ್ ಒಳಗಡೆಯಿಂದ ಹೋಗ್ಬೇಕು. ದೇವಸ್ಥಾನದ ಆಡಳಿತ ಮಂಡಳಿ ವಿಡಿಯೋ ಮಾಡಂಗಿಲ್ಲ ಅಂದ್ರು, ಬಟ್ ಇರ್ತಾವಲ್ಲ ನಮ್ಮ ಹುಚ್ಚುಗಳು, ಮಾಡ್ಕೋಬೇಕು. ಬಂದ್ ಹಿಡ್ಕೊಂಡ್ರೆ ಉಗಿತಾನೆ, ಮಾಡ್ಕೊಂಡ್ ಹೋಗೋದ. ಸ್ನಾನ ಮಾಡ್ಬೇಕು, ಚಳಿ ಆಗ್ತೈತೆ. ಏ ಬಟ್ ಆದ್ರೂ ನೋಡು ಚೆನ್ನಾಗಿದೆ. ದೊಡ್ಡ ಬೆಟ್ಟ, ಬೆಟ್ಟದ ಮಧ್ಯದಲ್ಲಿ ಚಿಕ್ಕ ಜರಿ ಹರ್ಕೊಂಡ್ ಬರ್ತೈತೆ. ಚಿಕ್ಕ ಜರಿ ಅಂತಲ್ಲಪ್ಪ, ಫ್ಲಡ್ ಆದಾಗ ಎಲ್ಲ ಈ ಟೆಂಪಲೇ ತುಂಬೋಗಿತ್ತು, ಆ ತರ ಆಗಿತ್ತು. ಈ ಅಯ್ಯಪ್ಪ ಸ್ವಾಮಿಗೆಲ್ಲ ಮಾಲೆ ಹಾಕಿಸ್ಕೊಂಡಿರೋರೆಲ್ಲ ಆಲ್ರೆಡಿ ಎಲ್ಲ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಟ್ಟು ಹೋಗ್ತಾವ್ರೆ. ನಾನ್ ಸ್ನಾನ ಮಾಡ್ಬೇಕು, ಬ್ಯಾಗ್ ಎಲ್ ಮಡಗೋದು, ನನ್ ಲಗೇಜೇ ಐತೆ. ಮೂರ್ ದಿನದ ಬಟ್ಟೆ ಎಲ್ಲ ತುಂಬ್ಕೊಂಡ್ಬಿಟ್ಟಿದೀನಿ. ಆ ಬಟ್ಟೆ ಇಲ್ಲೆಲ್ಲಾರು ಒಂದ್ ಕಡೆ ಬ್ಯಾಗ್ ಮಾಡ್ಬಿಟ್ಟು ಬೇಗ ಬೇಗ ಸ್ನಾನ ಮಾಡ್ಕೊಬಿಟ್ರೆ ಆರಾಮಾಗಿ ದರ್ಶನಕ್ಕೆ ಹೋಗ್ಬೋದು. ಇವಾಗ ನೋಡಿ ಇಲ್ಲೆಲ್ಲ ಸ್ನಾನ ಮಾಡ್ತಾ ಅವ್ರೆ. ಇವಾಗ ಅಲ್ಲಿ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಅಲ್ಲಿಂದ ಹೊರಡ್ಬೇಕು. ಅಷ್ಟೊಂದು ಚೆನ್ನಾಗಿ ಬರ್ತಿಲ್ಲ ಅಂತ ಅನ್ಕೋತೀನಿ. Not bad. ಹೇಳಿದ್ನಲ್ಲ ಅವಾಗ್ಲೇ, ಕುಂಡ್ಗಣ್ಗಿಂತ ಮೆಡ್ಗಣ್ ಮೇಲೆ ಒಂದಂಗೆ. ಇರೋದ್ರಲ್ಲಿ ಖುಷಿ ಪಡ್ಬೇಕು. ನಮ್ಗೆ ಅದಿಲ್ಲ ಇದಿಲ್ಲ ಅಂತ ಅಳ್ತಾ ಇರ್ಬಾರ್ದು ಲೈಫಲ್ಲಿ. ನನ್ನ ಫೋನ್ ಇದೆ, ಫೋನ್ಲೇ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ವೆಂಕಟರಮಣ ಗೋಪುರ ಕೊಡ್ತಾನೆ, ಗೋಪುರನೋ ಡಿ ಜೆ I ಇಲ್ಲ ಅಂದ್ರೆ Insta three sixty Ace Pro ಟೂನು ಯಾವುದೋ ಒಂದು ಕೊಡ್ತಾನೆ.
ಅಯ್ಯಪ್ಪ ನೋಡ್ರಪ್ಪ ನೋಡಿ, ಇವಾಗ ನಾನು ಇಲ್ಲಿ ಸ್ನಾನ ಮಾಡ್ಕೊಂಡು ಹೊರಡ್ಬೇಕು. ಹೊರಡೋದಿಲ್ಲ, ನಿಧಾನಕ್ಕೆ ಬಿಡೋದ. ನಾನು ಒಬ್ಬನೇ ಬಂದಿದ್ದೀನಲ್ವಾ, ನನ್ಗೆ ಯಾರಿಗೂ ವೆಯ್ಟ್ ಮಾಡಬೇಕು ಅನ್ನೋ ಚಿಂತೆ ಇಲ್ಲ. ಲೇಟ್ ಆದ್ರೂ ಪರವಾಗಿಲ್ಲ, ಬೇಗ ಆದ್ರೂ ಪರವಾಗಿಲ್ಲ. ಸ್ನಾನ ಮಾಡ್ಕೊಂಡು ಬರ್ತೀನಿ ಇವಾಗ. ಬಾಯ್. ಸ್ನಾನ ಆಯ್ತು, ನೋಡಿರ್ತೀರ ವಿಡಿಯೋದಲ್ಲಿ. ಅಂದ್ರೆ ಸ್ನಾನದಲ್ಲ, ಫಾಲ್ಸ್ದು. ಸ್ನಾನ ಮಾಡಿಕೊಂಡು ಅಲ್ಲಿಂದ ಕಪಿಲೇಶ್ವರ ಸ್ವ ಟೆಂಪಲ್ ಅದು ದರ್ಶನ, ಫಸ್ಟ್ ಅದೇ ದರ್ಶನ ಮಾಡ್ಕೊಂಡು ಅಲ್ಲಿಂದ ಇವಾಗ ಹೊರಡ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ ಸ್ಟೆಪ್ಸ್ ಹತ್ಕೊಂಡು ಹೋಗೋದು. ಅದಕ್ಕಿಂತ ಮುಂಚೆ ಫಸ್ಟ್ ನಾನು ಇವಾಗ ತಿಂಡಿ ಮಾಡ್ಕೊಂಡು, ತಿಂಡಿ ಮಾಡ್ಬೇಕು ಬೇಗ, ಹೊಟ್ಟೆ ಹಸಿತಾ ಐತೆ, ತಾಳ ಆಗ್ತಾ ಐತೆ. ತಿಂಡಿ ತಿನ್ಕೊಂಡು ಅಲ್ಲಿಂದ ಹೊರಡ್ಬೇಕು. ಒಂಥರ ಚೆನ್ನಾಗೈತೆ ವೆದರ್ ಇಲ್ಲಿ. ಅಷ್ಟು ಬೆಳೆ ಬೇಗ ನಾನು ಸ್ಟೆಪ್ಸ್ ಹತ್ತಿದ್ರೆ ಸರಿ, ಇಲ್ಲಾಂದ್ರೆ ಆಮೇಲೆ ಏನಾದ್ರು ಲೇಟ್ ಆಯ್ತು ಅಂದ್ರೆ ಊಸ್ಟ್ ಆಗ್ಬಿಡ್ತೀನಿ. ನಾನು ಸ್ಲಿಪ್ಪರ್ ನೋಡ್ಬೇಕು ಇವಾಗ, ಸ್ಲಿಪ್ಪರ್ ನೋಡ್ಕೊಂಡು ಎತ್ಕೊಂಡು ಹೋಗ್ಬೇಕು. ಹ್ಮ್ ಲಕ್ಕಿಲಿ ಇಲ್ಲೇ ಐತೆ ನನ್ನ ಚಪ್ಪಲಿ, ಎಲ್ಲೂ ಹಾಳೋಗಿಲ್ಲ. ಹ್ಮ್ ಲಾಸ್ಟ್ ಟೈಮ್ ಹಾಳಾಗಿತ್ತಲ್ಲ, ಯಾರು ಕತ್ಕೋಯ್ತಾರೆ ಹಳೆ ಚಪ್ಪಲಿ, ಅದು ಹೊಸಾದಿತ್ತು ಅದು, ಅದಕ್ಕೆ ಎತ್ಕೊಂಡು ಹೊರಟೋಗೋರೆ. ಇವಾಗ ಇಲ್ಲಿಂದ ತಿಂಡಿ ಮಾಡ್ಬೇಕು, ತಿಂಡಿ ಮಾಡ್ಕೊಂಡು ಹೊರಡೋದ ನೋಡೋದ ಬನ್ನಿ. ಆ, ಕಪಿಲ ತೀರ್ಥಮಿಂದ ಬಂದ್ರೆ ಮುಂದೆನೆ ತುಂಬಾ ಹೋಟ್ಲು, ತುಂಬಾ ಒಂದ್ ಮೂರ್ ನಾಲ್ಕು ಇದಾವೆ ಇಲ್ಲಿ, ಬಜೆಟ್ ಫ್ರೆಂಡ್ಲಿ ನಮ್ಮಂತವ್ರಿಗೆ. ತಿನ್ಕೊಂಡು ಆರಾಮಾಗಿ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬೋದು. ಇಲ್ಲೆಲ್ಲ ಒಂದ್ ಕಡೆ ಹೋಗ್ತೀನಿ, ಇಲ್ಲಿ ನನ್ನ ಇಡ್ಲಿ ಹಾಕ್ತವ್ರೆ, ಇಲ್ಲೇ ಹೋಗೋಣ, ಯಾರು ಇಲ್ಲ. ಬನ್ನಿ ಅಣ್ಣ, ಏನಿದೆ? ಹೌದಾ, ಓಕೆ. ಹಾ ಹಾ ತಿಂಡಿ ಇವಾಗ ಆಗ್ತಾ ಇದ್ದಾರೆ, ಸೆವೆನ್ ಓ ಕ್ಲಾಕ್. ತಿನ್ಕೊಂಡು ಹೋಗ್ಬೇಕು. ವೆಯ್ಟ್ ಮಾಡೋದ, ಬಿಸಿ ಬಿಸಿ ಇಡ್ಲಿ ಸಿಗುತ್ತೆ, ಇಡ್ಲಿ ತಿನ್ಕೊಂಡು ಇಲ್ಲಿಂದ ಹೊರಡೋದು. ನಾನು ಹೇಳ್ದಂಗೆ ತಿಂಡಿ ಆಯ್ತು, ತಿಂಡಿ ಮಾಡ್ಕೊಂಡು ಇಲ್ಲೇ ಕೂತಿದ್ದೀನಿ. ಹ್ಮ್ ಹೋಗಕ್ ಒಂಥರ ಮನ್ಸಾಗ್ತಿಲ್ಲ, ಯಾಕಂದ್ರೆ ಮಳೆ ಸ್ಟಾರ್ಟ್ ಆಯ್ತು. ಮಳೆ ಅಂದ್ರೆ ಇದೊಂಥರ ಜಿಟಿ ಬರ್ತಾ ಇದೆ.
ಆ ಜಿ ಟಿ ಈ ಕಡೆ ಮಳೆನೂ ಅಲ್ಲ, ಈ ಕಡೆ ಜೋರಾಗಿ ಹೋಗ್ತಿಲ್ಲ, ಸೋನೆ ತರ ಸುರಿತಾ ಇದೆ. ಇಲ್ಲಿ ನೋಡಿ, ಫುಲ್ ಎಲ್ಲ ವೆದರ್ ಒಂದ್ ಅರ್ಧ ಗಂಟೆಲಿ ವೆದರೇ ಚೇಂಜ್ ಆಗ್ಬಿಡ್ತು. ನನ್ಗೊಂಥರ ಚಳಿ ಚಳಿ ಆಗ್ತಾ ಇದೆ. ಆ, ನನ್ ಬಾಡಿ ಅಂತೂ ಈ ಚಳಿ ಅಂತ ಬಂತು ಅಂದ್ರೆ ಹೆವಿ ಶಿವರ್ ಆಗ್ತೀನಿ ನಾನಂತೂ. ಈ cold blood cold blooded animal ಅಂತಾರಲ್ಲ, ಈ ಶೀತ ರಕ್ತ ಪ್ರಾಣಿಗಳು ಅಂತ, ಆ ತರ ಒಂದು ಒಂದ್ ಸ್ವಲ್ಪ ಚಳಿ ಬಂದ್ರು ನಡುಗ್ತಾ ಕೂತ್ಕೋತೀನಿ. ಬಟ್ ಪರವಾಗಿಲ್ಲ, ಇವಾಗ ಹೋಗ್ಬೇಕು ಇಲ್ಲಿಂದ. ತಿಂಡಿ ಆಯ್ತು, ನೆಕ್ಸ್ಟ್ ಅಲಿಪಿರಿ ಮೆಟ್ಲು, ಅಲ್ಲಿ ಹೋಗ್ಬಿಟ್ಟು ಹತ್ಕೊಂಡು ನೆಕ್ಸ್ಟ್ ತಿರುಮಲ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದಾಗಿತ್ತು ತಿರುಮಲ ತಿರುಪತಿಯ ಫಸ್ಟ್ ವಿಡಿಯೋ. ಈ ಸೀರೀಸ್ನಲ್ಲಿ ನನ್ನ ಫಸ್ಟ್ ವಿಡಿಯೋ ಆಗಿದೆ. ಇದನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಗಲ್ ಗಂಟೆನ ಜೋರಾಗಿ ಹೊಡೀರಿ. ಅಂದ್ರೆ ಆ ಗಂಟೆನ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಅಪ್ಲೋಡ್ ಬರುತ್ತೆ, ಅದು ಅಪ್ಡೇಟ್ ಆಗುತ್ತೆ, ನಿಮ್ಗೆ ಬರುತ್ತೆ. ಹ್ಮ್ ಬೇಗ ಬೇಗ ಕಮೆಂಟ್ ಮಾಡಿ, ಶೇರ್ ಮಾಡಿ, ಫಸ್ಟ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ನೀವೇನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂದ್ರೆ ದುಡ್ಡೇನು ಕೊಡ್ಬೇಕಿಲ್ಲ, free free of cost. Please subscribe ಮಾಡ್ಕೊಳ್ಳಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್, ಸಿ ಯು.